ಇನ್ನು ಗುರುಗಳು ಮೋಕ್ಷದ ಬಗ್ಗೆ ಹೇಳ್ತಾ ಇದ್ರು. ನಾನು ಗುರುಗಳಿಂದ ತಿಳಿದಿದ್ದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮೋಕ್ಷ ಅಂದರೆ ಏನು? ಕೆಲವೊಂದು ಸಮಯದಲ್ಲಿ ನಾವು ನೋಡಿಯೂ ನೋಡದಂತೆ, ಕೇಳಿಯೂ ಕೇಳದಂತೆ ಸುಮ್ಮನಿರಬೇಕು. ಅಂದರೆ ಯಾವುದರ ಬಗ್ಗೆಯೂ ನಾವು ಒಂದು ಅಭಿಪ್ರಾಯವನ್ನು ಹೊಂದಿರಬಾರ್ದು. ಕೆಲವೊಮ್ಮೆ ಓಕೆ, ಇದೇನೋ ನಡೀತಾ ಇದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಗುರುಗಳೇ ಅಂತ ಕೇಳ್ತಾ ನಾನು ಹೇಳಲ್ಲ. ಇದೇನೋ ನಡೀತಾ ಇದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಗುರುಗಳೇ, ನಾನು ಹೇಳಲ್ಲ. ನನ್ನ ಅಭಿಪ್ರಾಯ ಎಲ್ಲಿ ಕೆಲಸ ಮಾಡುತ್ತೆ ಅಥವಾ ನನ್ನ ಅಭಿಪ್ರಾಯ ಎಲ್ಲಿ ಉಪಯೋಗಕ್ಕೆ ಬರುತ್ತೆ ಅಥವಾ ಪ್ರಭಾವ ಬೀರುತ್ತೆ, ನಾನು ಅಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸ್ತೀನಿ. ಇಲ್ವಾ ಯಾಕೆ ಮಾತಾಡಬೇಕು ಅಲ್ವಾ? ಕೆಲವೊಮ್ಮೆ ಹಾಗೆ ನಮ್ಮನ್ನು ಯಾರೋ ಕರೆದಿಲ್ಲ ಅಲ್ಲಿ ಮಾತಾಡಲಿಕ್ಕೆ ಅನ್ನೋದಾದರೆ ನಾವು ಸುಮ್ಮನೆ ಮಾತಾಡಿ ಏನು ಪ್ರಯೋಜನ? ಏನೋ ಒಂಚೂರು ಲೈಕ್ಸ್ ಬರ್ಬೋದು, ಏನೋ ಒಂಚೂರು ಫಾಲೋವರ್ಸ್ ಫಾಲೋವರ್ಸ್ ಬರ್ಬೋದು, ಅದಕ್ಕೋಸ್ಕರ ನಾನು ಬದುಕಿಲ್ಲ. ನನ್ನ ಜೀವನವನ್ನು ನಾನು ಹೀಗೆ ಕಟ್ಟಿಕೊಂಡಿದ್ದೀನಿ. ನನ್ನ ಮಾತು ಎಲ್ಲಿ ಪ್ರಭಾವ ಬೀರುತ್ತೆ ನಾನು ಅಲ್ಲಿ ಮಾತಾಡ್ತೀನಿ, ಅಥವಾ ಯಾರು ನನ್ನ ಮಾತನ್ನು ಬಯಸಿ ಬಂದಿದ್ದಾರೆ ನಾನು ಆವಾಗ ಮಾತಾಡ್ತೀನಿ. ನೀವು ಹೇ ನಾನು ಹೇಳ್ತೀನಲ್ಲ, ನನ್ನ ಜೀವನ ಈ ಕಾರಣಕ್ಕೆ ತುಂಬ ನೆಮ್ಮದಿಯಾಗಿದೆ. ನೀವೆಷ್ಟೇ ತಿಳ್ಕೊಳ್ಳಿ, ನೀವೆಷ್ಟೇ ಪರಮಜ್ಞಾನಿಗಳಾಗಿ, ನೀವೆಷ್ಟೇ ಬಲ್ಲವರಾಗಿ, ನಿಮ್ಮ ಮಾತಿಗೆ ಎಲ್ಲಿ ಬೆಲೆ ಸಿಗುವುದಿಲ್ವೋ ಅಲ್ಲೊಂದು ವೇಳೆ ನೀವು ಬಾಯಿ ತೆರೆದ್ರಿ ಅನ್ನೋದಾದರೆ ಇಲ್ಲಿವರೆಗೂ ಅಧ್ಯಯನದ ಮೂಲಕ ಸಂಪಾದಿಸಿದ ಒಂದು ಆತ್ಮವಿಶ್ವಾಸವನ್ನು ಒಮ್ಮೆಲೆ ಕಳ್ಕೊಂಡ್ಬಿಡ್ತೀರ. ನಮ್ಮ ಮನೆ ಅಥವಾ ನಮ್ಮ ಸರ್ಕಲ್ ಒಳಗಡೆ ಕೇಳದೇ ಇದ್ದರೂ ಕೆಲವೊಮ್ಮೆ ಹಿಂಗಲ್ಲ ಕಣ್ರಪ್ಪ ಹಿಂಗೆ ಅಂತ ಹೇಳಬೇಕು. ಬಟ್ ಒಂದು ಇಡೀ ಸಮಾಜದ ವಿಚಾರ ಬಂದಾಗ ಇಲ್ಲಿ ಯಾರೂ ದೊಡ್ಡವರಲ್ಲ, ಯಾರ ಮಾತನ್ನು ಯಾರೂ ಕೇಳಲಿಕ್ಕೆ ತಯಾರಿಲ್ಲ. ಹಾಗಾಗಿ ಸುಮ್ಮನೆ ಯಾರೋ ಬಯಸಿ ಬಂದರೆ ಕೇಳೋಕೆ ತಯಾರಿದ್ರೆ ಅವ್ರಿಗೊಂದೆರಡು ಮಾತು ಹೇಳಬೇಕು, ಇಲ್ಲ ಸುಮ್ಮನೆ ಆಗ್ಬಿಡ್ಬೇಕು ಅಲ್ವಾ? ನಾನು ಮೋಕ್ಷದ ಬಗ್ಗೆ ಹೇಳ್ತಾ ಇದ್ದೆ. ಅಂದರೆ ಕೆಲವೊಮ್ಮೆ ಈ ಮನಸ್ಥಿತಿಯನ್ನು ಭಗವಂತನ ಕಡೆ, ಅಂದರೆ ಹುಟ್ಟು ಸಾವಿನ ಚಕ್ರದಿಂದ ಬಿಡುಗಡೆ ಹೊಂದೋದಷ್ಟೇ ಮೋಕ್ಷವಲ್ಲ, ಅದು ಆಧ್ಯಾತ್ಮಿಕ ಅರ್ಥ. ಬದುಕಿನ ಅರ್ಥಕ್ಕೆ ತಗೊಂಡ್ರೆ, ಲೌಕಿಕ ಅರ್ಥಕ್ಕೆ ತಗೊಂಡ್ರೆ ಸುಮ್ಮನಿರ್ಬೇಕು ಕೆಲವೊಮ್ಮೆ. ಅಯ್ಯೋ ಮನೇಲಿದ್ದೀವಿ ಸರ್, ಈಗ ಅರವತ್ತು ಎಪ್ಪತ್ತು ವರ್ಷ ಆಗ್ಬಿಟ್ಟಿದೆ, ರಿಟೈರ್ಡ್ ಆಗಿದೆ ನೋಡಿ. ಆಗೆಲ್ಲ ವಾನಪ್ರಸ್ಥ ಅಂತ ಇತ್ತು. ಯಾರೋ ಕೇಳ್ತಾ ಇದ್ರು, ಸರ್ ಈಗ ವನನೇ ಇಲ್ಲ, ವಾನಪ್ರಸ್ಥಕ್ಕೆ ಎಲ್ಲಿ ಹೋಗೋದು ಅಂದರೆ ಅವಾಗೆಲ್ಲ ಒಂದು ಐವತ್ತು ಅರವತ್ತು ವಯಸ್ಸಾಗ್ಬಿಟ್ರೆ ಮಕ್ಕಳುಗಳ ಕೈಗೆ ಯಜಮಾನಿಕೆಯನ್ನು ಕೊಟ್ಟು ಪೆಟ್ಟಿಗೆ ಬೀಗ ಕೊಟ್ಟುಬಿಟ್ಟು, ನೋಡ್ರಪ್ಪ ನೀವು ಚೆನ್ನಾಗಿ ಬದುಕಿ ಅಂತ ಹೇಳಿಬಿಟ್ಟು ಕಾಡ್ಗೋಗಿ ಅಲ್ಲಿ ಋಷಿ ಮುನಿಗಳ ಕುಟೀರದಲ್ಲಿ ಅವರು ಸೇವೆ ಮಾಡ್ತಾ ಭಗವಂತನ ನಾಮಸ್ಮರಣೆ ಮಾಡ್ತಾ ಬದುಕುತ್ತಾ ಇದ್ರು. ಇದನ್ನು ವಾನಪ್ರಸ್ಥ ಅಂದರೆ ಗೃಹಸ್ಥಾಶ್ರಮದಲ್ಲಿ ಇದ್ದಂಥವರು ವಯಸ್ಸಾದ ಮೇಲೆ ವಾನ ಅಂದರೆ ವನ, ವನಪ್ರಸ್ಥ, ವಾನಪ್ರಸ್ಥ, ಕಾಡ್ಗೋಗಿ ಬದುಕುತ್ತಾ ಇದ್ರು. ಅಯ್ಯೋ ಮನೇಲಿದ್ದರೆ ಗಂಡ ಅತ್ತೆ ಸೊಸೆ ಮಕ್ಕಳು ಏನು ಗೊಂದಲಪ್ಪ, ಜಗಳ ಬೇಡ, ಯಾಕೆ ಬೇಕು, ನಿಮ್ಮ ಪಾಡಿಗೆ ನೀವು ಬದುಕೊಳ್ರಪ್ಪ ಅಂತ ಕಾಡಿಗೆ ಹೋಗ್ತಿದ್ರು ಅಂತ ನಮ್ಮ ಪುರಾಣಗಳಲ್ಲಿ ಬರುತ್ತೆ.
ಅಂದರೆ ಅದು ಒಂದು ಆಶ್ರಮ, ವಾನಪ್ರಸ್ಥ ಆಶ್ರಮ. ಅಂದರೆ ಹೇಗೆ ಸನ್ಯಾಸ ಆಶ್ರಮ, ಗೃಹಸ್ಥಾಶ್ರಮ, ಬ್ರಹ್ಮಚರ್ಯ ಆಶ್ರಮ, ಹಾಗೆ ವಾನಪ್ರಸ್ಥ ಆಶ್ರಮ ಅಲ್ವಾ? ಹೀಗೆ ವಾನಪ್ರಸ್ಥ ಅಂದರೆ ಕಾಡಿಗೆ ಹೋಗ್ತಿದ್ದವರು ಅವತ್ತಿನ ಕಾಲಕ್ಕೆ ಇದ್ದರು. ಇವತ್ತು ಕಾಡೇ ಇಲ್ಲ, ಕಾಡಿಗೆ ಹೆಂಗೆ ಹೋಗೋದು? ಅಥವಾ ಇರೋರೆಲ್ಲ ಕಾಡಿಗೆ ಹೋಗ್ಬಿಟ್ರೆ ಅದು ಕಾಡು ಹೆಂಗಾಗುತ್ತೆ, ಅದು ನಾಡಾಗ್ಬಿಡುತ್ತೆ. ಈ ಮನೇಲೇ ಇದ್ದು ಹೆಂಗೆ ವಾನಪ್ರಸ್ಥ ಮಾಡೋದು ಅಂತ ಇದಕ್ಕೆ ದೊಡ್ಡವರು ಒಂದು ಮಾತು ಹೇಳ್ತಾ ಇದ್ರು. ಏನು, ಈ ತುಂಬ ಚೆನ್ನಾಗಿರುತ್ತೆ, ಇದನ್ನು ಕೇಳಿಸ್ಕೊಳ್ಬೇಕು ನೀವು. ಆ ಈಗ ನಾವು ಒಂದು ನೆಂಟರ ಮನೆಗೆ ಹೋಗಿರ್ತೀವಿ, ಅಥವಾ ಯಾರ್ದೋ ಸಂಬಂಧಿಕರ ಮನೆಗೆ ಹೋಗಿರ್ತೀವಿ. ಇದ್ದಕ್ಕಿದ್ದಂಗೆ ಹೋಗ್ಬಿಡ್ತೀವಿ ರಾತ್ರಿ ಏಳು ಗಂಟೆ ಎಂಟು ಗಂಟೆ, ಅವ್ರು ನಿರೀಕ್ಷೆ ಮಾಡಿರಲ್ಲ, ಅಥವಾ ಏನೋ ನೆಂಟರ ಮನೆಗೆ ಅಂತ ಹೋದೋ, ಅಲ್ಲಿ ಒಂದು ಪುಟ್ಟ ಹಾಸಿಗೆ ಕೊಟ್ಟರು, ಅದಕ್ಕಿಂತ ಮುಂಚೆ ಊಟ ಕೊಟ್ಟರು. ಏನೋ ಗಡಿಬಿಡಿಲಿ ಉಪ್ಪು ಹಾಕೋದು ಮರೆತು ಬಿಟ್ಟಿದ್ದಾರೆ. ನಾವೇನು ಮಾಡ್ತೀವಿ, ಏನ್ರಿ ಇದು ಊಟ ಎಷ್ಟು ದಿನ ಅಡುಗೆ ಮಾಡ್ತೀರಾ, ಉಪ್ಪು ಹಾಕೋದು ಗೊತ್ತಿಲ್ವ ನಿಮಗೆ, ಏ ಥೂ ಭಾಳ ಕೆಟ್ಟದಾಗಿದೆಯಪ್ಪ ಈ ಊಟ ಅಂತ ಹೇಳ್ತೀವ? ಇಲ್ಲ, ಏ ಚೆನ್ನಾಗಿದೆ ಚೆನ್ನಾಗಿದೆ, ಒಂಚೂರು ಉಪ್ಪು ಕಡಿಮೆ ಇರ್ಬೋದು ಅಷ್ಟೇ, ಕುಡಿ ಕುಡಿ ಉಪ್ಪು ಕುಡಿ ನಾನು ಹಾಕ್ಕೊಳ್ತೀನಿ ಅಂತೀವಿ ಅಲ್ವಾ? ಆಯಿತು, ಊಟ ಆಯಿತು. ಏನೋ ನಿಮ್ಮನ್ನು ಒಂದು ಕಡೆ ಅಲ್ಲಿ ರೂಮಲ್ಲಿ ಇಲ್ಲಿ ಮಲ್ಕೊಳ್ಳಿ ಅಂತ ಹಾಸಿಗೆ ಕೊಟ್ಟು ಅಲ್ಲಿ ರೂಮಲ್ಲಿ ಬಿಟ್ಟಿದ್ರು. ಏನೋ ಪಕ್ಕದ ರೂಮಲ್ಲಿ ಗಂಡ ಹೆಂಡತಿ ಜಗಳಕ್ಕೆ ಬಿದ್ದುಬಿಟ್ರು. ಏನೋ ಮಾತಿಗೆ ಮಾತು ಬೆಳೆದು ಜೋರಾಗಿ ಜಗಳ ಆಗ್ಬಿಡ್ತು. ನಾವು ಎದ್ದು ಹೋಗಿ ಅವ್ರ ರೂಮ್ಗೆ, ಏನ್ರಿ ಹಿಂಗೆ ಜಗಳ ಆಡ್ತೀರಿ, ನಾನು ಬಿಲ್ಲಿದ್ದೀನಿ ಗೊತ್ತಾಗಲ್ಲ ನಿಮಗೆ, ಏನು ಜಗಳ ಆಡಿ ಸಾಯ್ತೀರಪ್ಪ ಅಂತ ಹೇಳ್ತೀವ? ಅಯ್ಯೋ ಅವ್ರದ್ದೇನೋ ಗಂಡ ಹೆಂಡತಿ ಜಗಳ ಇರುತ್ತೆ ಬಿಡಪ್ಪ ಅಂದ್ರೆ ನಾವು ಸುಮ್ಮನೆ ಆಯ್ತೀವಿ. ಹೇಗೆ ಇನ್ನೊಬ್ಬರ ಮನೆಗೆ ಅತಿಥಿಯಾಗಿ ಹೋದಾಗ ಅವ್ರ ಮನೆಯ ಏನೇ ತಪ್ಪುಗಳಾದರೂ, ಏನೇ ಸಾರಿಗೆ ಉಪ್ಪಿಲ್ಲ ಅಂದರೂ, ಏನೇ ಜಗಳ ಆದರೂ ನಾವು ಹೇಗೆ ತಲೆ ಹಾಕೋದಿಲ್ವೋ, ಅತಿಥಿಗಳಾಗೇ ಇರ್ತೀವೋ, ಹಾಗೆ ವಯಸ್ಸಾದ್ಮೇಲೆ ನಮ್ಮ ಮನೆಯಲ್ಲಿ ನಾವೇ ಅತಿಥಿಗಳಾಗಿ ಬದುಕೋದಿದೆಯಲ್ಲ, ಇದೇ ವಾನಪ್ರಸ್ಥಾಶ್ರಮ. <laughs> ಚೆನ್ನಾಗಿದೆಯಲ್ಲ? ನಾವು ಹಂಗಲ್ಲ, ನಮ್ಮ ಮನೇಲಿದ್ದಾಗ ಒಂಚೂರು ಉಪ್ಪು ಕಡಿಮೆ ಅಂದರೆ ಏನಿದು, ಯಾಕೆ ಹಿಂಗೆ ಮಾಡಿದೆ, ಎಷ್ಟು ಎಷ್ಟು ದಿನದಿಂದ ಅಡುಗೆ ಮಾಡ್ತಾ ಇದೆಯಾ, ಗೊತ್ತಾಗಲ್ವ ನಿನಗೆ, ಏನು ಜಗಳ ಅಲ್ಲ. ಹೋಗ್ತಾ ಹೋಗ್ತಾ ಬುದ್ಧಿ ಬರುತ್ತೆ. ಬಟ್ ನಮ್ಮ ಮನೆಗಳಾಗ್ಬಿಟ್ರೆ ನನ್ನ ಹೆಂಡತಿ ಏನೋ ಸಾಂಬಾರಿಗೆ ಉಪ್ಪು ಸರಿಗೆ ಹಾಕಿಲ್ಲ, ಅಥವಾ ನಮ್ಮ ತಾಯಿ ಏನೋ ಸರಿಗೆ ಮಾಡಿಲ್ಲ, ಅಥವಾ ನನ್ನ ಅಕ್ಕನೋ ತಂಗಿನೋ ಏನೋ ಸರಿ ಮಾಡಿಲ್ಲ, ಅಣ್ಣನೋ ಏನೋ ಸರಿ ಮಾಡಿಲ್ಲ, ಅಪ್ಪನೋ ಏನೋ ಸರಿ ಮಾಡಿಲ್ಲ, ಏನು ಜಗಳ ಗೆದ್ದು ಬಿಡ್ತೀವಿ. ಅದೇ ಇನ್ನೊಬ್ಬರು ಮನೆಗೆ ಹೋದಾಗ ಅಲ್ಲಲ್ಲ ಚೆನ್ನಾಗಿದೆ, ಒಂಚೂರು ಉಪ್ಪು ಕಡಿಮೆ ಅಷ್ಟೇ, ಕುಡಿ ಕುಡಿ, ಅಯ್ಯೋ ಇದೆಲ್ಲ ನಡೆಯುತ್ತೆ, ಏನು ತೊಂದರೆ ಇಲ್ಲ ಅಂತೀವಿ. ಹಂಗೆ ನಮ್ಮ ಮನೆಯಲ್ಲೂ ನಮ್ಮ ಸೊಸೆ ಏನೋ ಮಾಡಿದಾಗ ಏ ಬಿಡವ, ಏನು ಎಲ್ಲ ಯಾ ಎಲ್ಲರ ಮನೆಯಲ್ಲೂ ನಡೆಯೋದೇ ಇಲ್ಲೂ ನಡೆಯುತ್ತೆ ಅಂತ ಅಂತೀವ? ಇಲ್ಲ. ಹಾಗೊಂದು ವೇಳೆ ನಿಮ್ಮ ಮನೆಯಲ್ಲಿ ನೀವೇ ಅತಿಥಿಗಳಾಗಿ ಬದುಕುವುದಿದೆಯಲ್ಲ, ಇದೇ ವಾನಪ್ರಸ್ಥಾಶ್ರಮ. ಸೊಸೆ ಏನೋ ತಪ್ಪು ಮಾಡಿದಾಗ ಅಯ್ಯೋ ಬಿಡವ ತಿದ್ಕೋ, ಮುಂದಿನ ಸಾರಿ ಹಿಂಗೆ ಮಾಡಬೇಡ ಅಂತ ಹೇಳಿಬಿಟ್ಟು ಮುಂದುವರೆದ್ರೆ ಇದೇ ವಾನಪ್ರಸ್ಥಾಶ್ರಮ. ಇನ್ನೊಬ್ಬರು ಮನೆಗೆ ಅತಿಥಿಯಾಗಿ ಹೋದಾಗ ಉಪ್ಪು ಕಡಿಮೆ ಹಾಕಿದ್ರು ಕೂಡ ಅಥವಾ ಉಪ್ಪೇ ಹಾಕಿಲ್ಲ ಅಂದರೂ ಕೂಡ, ಏ ಚೆನ್ನಾಗಿದೆ ಚೆನ್ನಾಗಿದೆ ಭಾಳ ಚೆನ್ನಾಗಿದೆ ಊಟ, ಒಂಚೂರು ಉಪ್ಪು ಕಡಿಮೆ ಅಷ್ಟೇ, ಒಂಚೂರು ಉಪ್ಪು ಕುಡಿ ಇಲ್ಲಿ ಉಪ್ಪು ಹಾಕೊಳ್ತೀನಿ ಅಂತ ಹೆಂಗೆ ಹೇಳಿ ಸುಮ್ಮನೆ ಆಗ್ತೀವೋ ಹಂಗೆ ನಮ್ಮ ಮನೆಯಲ್ಲೂ ಕೂಡ ಕೆಲವೊಮ್ಮೆ ಅದೇ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕು ವಯಸ್ಸಾದ ಮೇಲೆ.
ಆಗ ಅತ್ತೆ ಸೊಸೆ ಜಗಳಗಳು ಇರಲ್ಲ. ಬಟ್ ಆಮೇಲೆ ಜೀವನ ನೆಮ್ಮದಿಯಾಗಿರುತ್ತೆ. ಬಟ್ ಇಲ್ಲೇನಾಗ್ಬಿಡುತ್ತೆ, ಅಹಂಕಾರಗಳು. ಹಾಗಾಗಿ ಲೌಕಿಕ ಅರ್ಥದಲ್ಲಿ ಮೋಕ್ಷ ಅಂದರೆ ನಾವು ನಮ್ಮ ಸ್ಥಿತಿಗತಿಗೆ ತಕ್ಕಂತೆ ಯಾವುದಕ್ಕೂ ಮೂಗಿನ ಮೇಲೆ ಸಿಟ್ಟಿಟ್ಕೊಂಡು, ಮೂಗಿನ ಮೇಲೆ ಕೋಪ ಇಟ್ಕೊಂಡು ಎಲ್ಲದಕ್ಕೂ ಹಿಂಗೆ ಮಾಡಿಬಿಡ್ತೀನಿ, ಹಂಗೆ ಮಾಡಿಬಿಡ್ತೀನಿ, ಅದು ಇದು ಏನೇನೋ ತಗಾದೆ ತೆಗಿಲ್ತಾ ಹೋದರೆ, ತರಲೆ ಮಾಡ್ತಾ ಹೋದರೆ ಸಂಸಾರಗಳು ಹಾಳಾಗ್ಬಿಡ್ತವೆ ಅಲ್ವಾ? ಹಾಗಾಗಿ ದೊಡ್ಡವರು ಹೇಳ್ತಾರೆ, ಅಪ್ಪ ಕೆಲವೊಮ್ಮೆ ನಿನ್ನ ಮನೆಯಲ್ಲಿ ನೀನೇ ಅತಿಥಿಯಾಗಬೇಕು, ಅತಿಥಿಯಂತೆ ಬದುಕಬೇಕು. ಏನೋ ತಪ್ಪಾದಾಗ ಹೇಗೆ ನೀನು ಇನ್ನೊಬ್ಬರ ಮನೆಗೆ ಅತಿಥಿಯಾಗಿ ಹೋದಾಗ ಹೇಗೆಲ್ಲವನ್ನ ಸಹನೆ ಮಾಡಿ ಸಂಯಮದಿಂದ ನಡ್ಕೊಳ್ತೀಯೋ ಹಾಗೆ ನಿನ್ನ ಮನೆಯಲ್ಲೂ ಹಾಗೆ ನಡ್ಕೊಳ್ಳೋದು ಬಹಳ ಮುಖ್ಯ. ಅಯ್ಯೋ ನಾನು ಹಾಗೆ ಮಾಡಿಬಿಟ್ರೆ ಸರ್ ನನ್ನ ಸೊಸೆ ಉಪ್ಪು ಹಾಕಿಲ್ಲ ಸರ್, ನನ್ನ ಸೊಸೆ ಅಡುಗೆ ಮಾಡಲ್ಲ ಸರ್, ನೀವು ಹೇಳ್ದಂಗೆ ನಾನು ಬಿಡು ಅಂತ ಎಲ್ಲವನ್ನು ಕ್ಷಮಿಸ್ತಾ ಹೋದರೆ ನಾಳೆ ಜಾಸ್ತಿ ಮಾಡ್ತಾರೆ ಸರ್. ಹೌದು, ಅರ್ಥವಾಗುತ್ತೆ. ಆದರೆ ಹೇಳೋ ರೀತಿಯಲ್ಲಿ ಬಹಳ ಸೌಮ್ಯತೆ ಇರಬೇಕು ಅಲ್ವಾ? ಆಯಿತು, ಕೋಪದಿಂದ ಹೇಳಿದ ಮೇಲೆ ಸರಿ ಹೋಗುತ್ತಾ? ಒಂದು ಸರಿ ಸರಿ ಹೋಗ್ಬೋದು, ಎರಡು ಸರಿ ಸರಿ ಹೋಗ್ಬೋದು, ಮೂರನೇ ಸರಿ ತಿರುಗಿ ಬೀಳ್ತಾರೆ ಅಲ್ವಾ? ಕೆಲವೊಂದನ್ನು ನಾವೇ ಹೇಳಬೇಕು ಅಂದಾಗ ಹೇಳಿಬಿಡಬೇಕು. ಇನ್ನೂ ಕೆಲವೊಂದನ್ನು ನಮ್ಮ ನಾವೇ ಹೇಳೋದಕ್ಕಿಂತ ಹೇಳೋರ ಕೈಲಿ ಹೇಳಿಸಬೇಕು ಅಲ್ವಾ? ಈಗ ಯಾವುದೋ ಸ್ಕೂಲ್ಗೆ ಹೋಗಬೇಕಾದ ಹುಡುಗ ಅಲ್ಲೆಲ್ಲೋ ಸ್ಕೂಲ್ಗೆ ಹೋಗೋದು ಬಿಟ್ಟು ಅಲ್ಲೆಲ್ಲೋ ಸೇತುವೆ ಮಾಡಿ ಕೂತಿದ್ದಾನೆ, ಏನೋ ತರಲೆ ಕೆಲಸ ಮಾಡ್ತವನೆ ಅಂದಾಗ ಕೆಲವೊಮ್ಮೆ ನಿಮ್ಮ ನಿಮ್ಮ ಕಣ್ಣಿಗೆ ಬೀಳುತ್ತೆ, ಆದರೆ ನೀವು ಹೇಳಲಿಕ್ಕೆ ಹೋಗಬಾರ್ದು. ನೀವು ಹೇಳಿದ್ರೆ ಅವ್ನು ಕೇಳಲ್ಲ. ಒಂದವರ ಅಪ್ಪ ಅಮ್ಮನ ಮೂಲಕ ಹೇಳಿಸ್ಬೇಕು, ಇಲ್ಲ ಅವ್ರ ಮೇಷ್ಟ್ರ ಮೂಲಕ ಹೇಳಿಸಬೇಕು. ಕೆಲವೊಮ್ಮೆ ನಾವೇನು ಮಾಡ್ತೀವಿ, ನಾವೇ ಎಲ್ಲ ಹೇಳಲಿಕ್ಕೆ ಹೋಗ್ಬಿಡ್ತೀವಿ, ಅದು ತಪ್ಪಾಗ್ಬಿಡುತ್ತೆ ಅಲ್ವಾ? ಹಂಗಾಗಬಾರ್ದು ಅಂತ ನಾವು ಮೋಕ್ಷದ ನಿಜವಾದ ಅರ್ಥ ಏನಂದರೆ, ನಮ್ಮ ಅಂತರಂಗವನ್ನು ಘಾಸಿ ಮಾಡಿಕೊಂಡು ನಾವು ನಮ್ಮೊಳಗಡೆ ವಿಷಾದ, ದುಃಖ, ಭಯ, ಕೋಪ, ಈ ಅನಿಷ್ಟ ಬುದ್ಧಿಗಳನ್ನ ಇಟ್ಕೊಂಡು ನಾವು ಯಾರನ್ನೂ ತಿದ್ದಲಿಕ್ಕೆ ಹೋಗ್ತೀವಿ, ಯಾರನ್ನೂ ಸರಿ ಮಾಡಲಿಕ್ಕೆ ಹೋಗ್ತೀವಿ. ಇಲ್ಲ, ಇದು ಯಾವ ಸ್ಥಿತಿಯಲ್ಲೂ ನಾವಿಲ್ಲ ಅಂದರೆ ಅದರಲ್ಲೂ ವಯಸ್ಸಾದ ಮೇಲೆ ಹೇಳ್ತಾ ಇದ್ದೀನಿ. ಜನನ ಮರಣ ಅಷ್ಟೇ ದುಃಖಮಯವಾದದ್ದು ಈ ಬದುಕಿನ ಜಂಜಾಟ. ಜನನ ಮರಣದಿಂದ ಬಿಡಿಸಿಕೊಳ್ಳುವುದು ಮೋಕ್ಷವಾದರೆ, ಕೆಲವೊಮ್ಮೆ ಈ ನಮ್ಮದೇ ಮನೆಯಲ್ಲಿರುವ ಮಗ, ಸೊಸೆ, ಮೊಮ್ಮಕ್ಕಳು ಅಥವಾ ಗಂಡ, ಹೆಂಡತಿ ಇವರ ಕುರಿತಾಗಿಯೂ ಕೂಡ ಕೆಲವೊಮ್ಮೆ ನಿರ್ಲಕ್ಷ್ಯ ಇರಬೇಕು. ಅಂದರೆ ಅವರನ್ನು ಪ್ರೀತಿಸಿ, ಆದರೆ ಅವರ ವರ್ತನೆಗಳು, ಅವರ ಮಾತುಗಳು ಕೆಲವೊಮ್ಮೆ ನಿಮಗೆ ಹಿಡಿಸದೇ ಇರಬಹುದು. ಅದೆಲ್ಲದಕ್ಕೂ ನೀವು ಎನ್ಕ್ವೈರಿ ಮಾಡ್ತಾ, ಅದಕ್ಕೆ ನೀವು ಉತ್ತರ ಕೊಡ್ತಾ, ಅಥವಾ ಅದನ್ನು ಯಾಕೆ ಹಿಂಗೆ, ಅದ್ಯಾಕೆ ಹಿಂಗೆ ಎಲ್ಲ ಕೇಳ್ತಾ ಹೋದರೆ ಮನೆ ಮನಸ್ಸುಗಳೆಲ್ಲ ರಣಾಂಗಣ ಆಗಿಬಿಡ್ತವೆ, ಕುರುಕ್ಷೇತ್ರ ಯುದ್ಧ ಭೂಮಿಗಳಾಗ್ಬಿಡ್ತವೆ.
ಅದಾಗಬಾರ್ದು ಅಂತ. ಒಳ್ಳೆಯದಾಗಲಿ.